Hello, welcome back to my new vlog. Yes guys, ಕತೆಗಳೆಲ್ಲ ಕೇಳಿದ್ರಲ್ಲ, ಸೊ ಎಂತೆಂಥ ಜನ ಇರ್ತಾರೆ. ವಿಡಿಯೋ ಮಾಡೋದು ಏನಂದರೆ, ಸೊ ಸತ್ಯ ಇದ್ದರೆ ಮಾತ್ರ ಮಕ್ಕಳ ಮೇಲಾಗಲಿ ಇನ್ನೊಂದಾಗಲಿ ಅದು ಮಾಡೇ ಮಾಡೋದು ಅಷ್ಟೇ. ಸುಳ್ಳಿದ್ರೆ ಯಾರೂ ಆ ಥರ ಮಾಡಲ್ಲ. ಆ್ಯಂಡ್ ಬ್ಯಾಡಾಗೆ ಥಿಂಕಿಂಗ್ ಮಾಡೋರು, ಬೇರೆ ಚಾನಲ್ಗೆ ಕಮೆಂಟ್ ಮಾಡೋರು, I don't care. ಬೊಗಳೋ ನಾಯಿಗಳು ಬೊಗಳ್ತಾ ಇರ್ತವೆ, ವಿಡಿಯೋ ಮಾಡೋ ನಾಯಿಗಳು ವಿಡಿಯೋ ಮಾಡ್ತಾ ಇರ್ತವೆ. ಅಂಥವ್ರಿಗೆಲ್ಲ ತಲೆ ಕೆಡಿಸ್ಕೊಂಡ್ರೆ ನಾವು ಬೆಳೆಯೋಕ್ಕಾಗಲ್ಲ, ನಾವು ಮುಂದುವರಿಯೋಕ್ಕಾಗಲ್ಲ. ಸೊ ಅಷ್ಟಿಲ್ಲದೆ ನಾನು ಇಷ್ಟು ಇಪ್ಪತ್ತೈದು ವರ್ಷಕ್ಕೆ ಇಷ್ಟು ಬೆಳೆದಿಲ್ಲ. ಆ್ಯಂಡ್ ತುಂಬ thanks, ತುಂಬ ಜನ ತುಂಬ ಪ್ರೀತಿನ ತೋರಿಸಿದ್ದೀರಾ ನನ್ನ ಬಿಸ್ನೆಸ್ ಅಕೌಂಟಲ್ಲಿ, ತುಂಬ ಖುಷಿ ಆಯಿತು. ಆ್ಯಂಡ್ ತುಂಬ ಜನ ಮೆಸೇಜ್ಗಳು ನೋಡಿ ಅವರು ಒಂದೊಂದು ಮೆಸೇಜನ್ನು ಮುತ್ತು ಉದುರಿಸ್ದಂಗೆ ಮಾಡಿದರು. ಆ್ಯಂಡ್ ರಿವ್ಯೂಗಳಂತೂ ಒಂದಕ್ಕಿಂತ ಒಂದು ಅಲ್ಟಿಮೇಟಾಗಿ ಕೊಟ್ಟಿದ್ದರು. ಆ್ಯಂಡ್ ಇವಾಗ ಅದೆಲ್ಲ ನೋಡಿ, ಸೊ ಅದಕ್ಕೆಲ್ಲ ಒಂದಷ್ಟು ರಿಪ್ಲೈ ಮಾಡಿ ಖುಷಿ ಆಯಿತು. ಹೊರಡ್ತಾ ಇದ್ದೀವಿ. ಆ್ಯಂಡ್ ಇವತ್ತು ನಾನು ಕರ್ಪೂರ ಹಚ್ಬೇಕು, because ಸುಳ್ಳು ತಟವಟ ಧಮಕಿ ಹಾಕಿದ್ದೀವಾ ಇಲ್ವಾ ಏನು ಎತ್ತ ಅನ್ನೋದು ದೇವ್ರು ನೋಡ್ಕೋಬೇಕಲ್ವ. ಕರ್ಮ ಅನ್ನೋದು ಯಾರನ್ನೂ ಬಿಡಲ್ಲ, ಸತ್ಯವಾಗೇ ನಡೀತಾ ಇರೋರಿಗೆ ದೇವರು ಬಿಡಲ್ಲ. ಇನ್ನು ಸುಳ್ಳು ತಟವಟ ಫೇಕ್ ಮೆಸೇಜಸ್ನ ತಲುಪಿಸಿದವ್ರಿಗೆ ದೇವ್ರು ಬಿಡ್ತಾನೆ? ಖಂಡಿತವಾಗ್ಲೂ ಬಿಡಲ್ಲ. ಸೊ ಅದಕ್ಕೆ ಇವತ್ತು ದೇವ್ರ ಹತ್ರ ಕರ್ಪೂರ ಹಚ್ತಾ ಇದ್ದೀನಿ. ಆ್ಯಂಡ್ ತುಂಬ ಜನ ಇದೇ ರೀತಿ ಎದುರಾಕೊಂಡವರು ಇನ್ಸ್ಟಾಗ್ರಾಮು ಯೂಟ್ಯೂಬ್ನ ಮುಚ್ಕೊಂಡು ಹೊರ್ಟೋದ್ರು. ಆ್ಯಂಡ್ ಇವಳೊಬ್ಳೆ ಎದುರಾಕೋತಾ ಇದ್ದಾಳೆ, ನೆಕ್ಸ್ಟ್ ಇವಳೇ. ಇವಾಗ ದೇವ್ರ ಪೂಜೆ ಮಾಡಿ, ಸೊ ನನಗೊಂದು ಶೂಟ್ ಇದೆ, ಶೂಟ್ಗೆ ಹೋಗಬೇಕಿತ್ತು ಬೇಗ, ಬಟ್ ಲೇಟ್ ಆಯಿತು. Because ನನಗೆ ಬೆಳಗ್ಗೆ ನಾನು ಸಿಕ್ಕಾಪಟ್ಟೆ customer, Saturday Sunday heavy customer ಇರ್ತಾರೆ, ಬೆಳಗ್ಗೆಯಿಂದನೂ ಅದೇ ಬ್ಯುಸಿ. ಆ್ಯಂಡ್ ಇವಾಗ ಹೊರಡೋಣ ಅಂದ್ಕೊಂಡ್ವಿ, ಪಾಪ ಮಳವಳ್ಳಿಯಿಂದ ಬಂದಿದ್ದಾರೆ, ಖುಷಿ ಆಯಿತು. ಎಷ್ಟು ಜನ ಎಲ್ಲ ಮಕ್ಕಳೆಲ್ಲ ಸೇರಿ ಆಲ್ಮೋಸ್ಟ್ ಒಂದು ಸೆವೆನ್ ಏಯ್ಟ್ ಮೆಂಬರ್ಸ್ ಎಲ್ಲ ಬಂದಿದ್ದಾರೆ. ತುಂಬ ಖುಷಿ ಆಯಿತು, ತುಂಬ ಪ್ರೀತಿ ತೋರಿಸಿದ್ರು. ಫ್ರೀಯಾಗಿದ್ದಾಗ ಬರ್ತೀವಿ ಭೂಮಿಕಾ ಅವರೇ ಅಂದ್ಕೊಂಡು ಸ್ಯಾರಿ ಎಲ್ಲ ತೊಗೊಂಡು ಹೋಗಿದ್ದಾರೆ. ಅದು ಗೈಸ್ ನಮ್ಮ ಏರಿಯಾಗೆ ತೌಸಂಡ್ ರುಪೀಸ್ ಆಟೋಗೆ ಪೇ ಮಾಡಿ ಬಂದಿದ್ದಾರೆ. ನನಗೆ ಒಂಥರ ಬೇಜಾರಾಗೋಯ್ತು, ನನಗೊಂದು ಮೆಸೇಜ್ ಮಾಡೋದಲ್ವ, ಅಟ್ಲೀಸ್ಟ್ ನಾನೇ ಕ್ಯಾಬ್ ಬುಕ್ ಮಾಡಿಕೊಡ್ತಾಯಿದ್ದೆ ಅಂತ ಹೇಳಿದೆ. ಅದಕ್ಕೆ ನೆಕ್ಸ್ಟ್ ಟೈಮ್ ಹಾಗೆ ಮಾಡ್ತೀವಿ ಭೂಮಿಕಾ ಅವರೇ ಅಂತ ಹೇಳಿದ್ರು. ಸೊ ಅವ್ರಿಗೂ ಟೈಮ್ ಆಗೋಗ್ಬಿಟ್ಟಿತ್ತು, ಅದಕ್ಕೆ ಬೇಗ ಬೇಗ ಹೊರಟರು. ನೆಕ್ಸ್ಟ್ ಫ್ರೀ ಆದಾಗ ಬರ್ತೀವಿ ಅಂದ್ಬಿಟ್ಟು ಒಂದು ನಾಲ್ಕು ಸೀರೆ ತಗೊಂಡು ಗಡ್ಬಿಡಿನಲ್ಲಿ ಹೋಗಿದ್ದಾರೆ. ನೆಕ್ಸ್ಟ್ ಟೈಮ್ ಫ್ರೀ ಮಾಡ್ಕೊಂಡು ಬರ್ತಾರೆ, ಖುಷಿ ಆಗುತ್ತೆ, ಹುಡ್ಕೊಂಡು ಬರ್ತಾರೆ, ಪ್ರೀತಿ ತೋರಿಸ್ತಾರಲ್ಲ ಅಂದ್ಬಿಟ್ಟು. ಆ್ಯಂಡ್ ಇನ್ನೊಂದು, ಆಕೆ ವಿಡಿಯೋ ಮಾಡಿದ್ಮೇಲೆ ನನಗಂತೂ ಸಿಕ್ಕಾಪಟ್ಟೆ ಆರ್ಡರ್ ಗೈಸ್, ನಂಬ್ತೀರಾ ಅಷ್ಟು ಆರ್ಡರ್ಸು ನನಗೆ. ನಿಜ ಎಷ್ಟು ಖುಷಿ ಆಗ್ತಾಯಿದೆ ಅಂದರೆ, ಅವಳು ಹೇಳೋದೆಲ್ಲ ನಾವು ನಂಬ್ತೀವ ಸೀಸ್, ನಾವು ನಿಮ್ಮ ಹತ್ರನೇ ತಗೊಳ್ಳೋದು ಅಂದ್ಬಿಟ್ಟು ತುಂಬ ಜನ ಆರ್ಡರು. Within a five ಅವರ್ಸಲ್ಲಿ ನಾನು ಒನ್ ಫಿಫ್ಟಿ ಸ್ಯಾರೀಸ್ನ ಸೇಲ್ ಮಾಡಿದ್ದೀನಿ. ಸೊ ಪ್ರೌಡ್ ಫೀಲ್ ಆಗ್ತಾ ಇದೆ ಇವತ್ತು ಆ್ಯಕ್ಚುಲಿ ನನಗೆ ತುಂಬ ಖುಷಿ ಆಯಿತು. ಆ ವಿಡಿಯೋಯಿಂದ ನನಗೆ ಇನ್ನೂ ಅಡ್ವಾಂಟೇಜ್ ಆಗ್ತಾಯಿದೆ ಹೊರತು ನನ್ನ ಬಿಸ್ನೆಸ್ಗೆ ಏನೂ ಎಫೆಕ್ಟ್ ಆಗಿಲ್ಲ ಅಂತ.
ಏನೇನು ದೊಡ್ಡ ಯೂಟ್ಯೂಬರ್ ಏನಲ್ಲ ಅವಳು, ಆ ಲೆವೆಲ್ಗೆ ಬಿಲ್ಡಪ್ ಕೊಡ್ತಾಳೆ ಅವಳು. Because ನಾವೇನೇ ಒಂದು ಫಿಫ್ಟಿ ಸಿಕ್ಸ್ಟಿ ಇಟ್ಕೊಂಡು ಏನೋ ಬಿಡು ಚಿಕ್ಕ ಪುಟ್ಟ ಯೂಟ್ಯೂಬರ್ ಅಂದ್ಕೊಂಡು ಇದು ಮಾಡ್ತಾಯಿದ್ವಿ. ಅವಳು ಯಾವ ಲೆವೆಲ್ಗೆ ಅಂದರೆ ಅವ್ರ ಭಾಷೆಯಲ್ಲಿ ಹೆಂಗೆ ಮಾತಾಡಬೇಕು, ಚುಚ್ಚಾಕ್ತಂಗೆ ಹಂಗೆ ಮಾತಾಡ್ತಾಳೆ. ಬಟ್ ಒಂದು ತಿಳ್ಕೊಳ್ಳಿ, ಯಾರು ಮೆತ್ತ ಮೆತ್ತಗೆ ಮಾತಾಡ್ತಾರೆ, ಒಳಗೆ ಸಿದ್ದ ಗೊಳಗೆ ನುಗ್ದ ಅನ್ನಂಗೆ, ಅವರನ್ನು ದಯವಿಟ್ಟು ನಂಬೇಡಿ. ಬಡ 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 ಅಂತ ಮಾತಾಡ್ತಾರಲ್ಲ, ಅವರಲ್ಲೇ ವಿಷಯ ಇರಲ್ಲ. ಕೆಲವೊಂದಷ್ಟು ಜನ ಸಾಫ್ಟಾಗಿ ಮಾತಾಡ್ತಾರೆ, ಹ್ಞೂ ಇವರು ನಂಬಿಕು, ಹ್ಞೂ ಇವಳು ಜೋರಾಗಿ ಮಾತಾಡ್ತಾಳೆ, ಹ್ಞೂ ಇವಳು ಟೀ ಜೋರು, ಹಾಂ ಹ್ಞೂ ಅಂತ. ಆ್ಯಂಡ್ ಇನ್ನೊಂದಷ್ಟು ಜನ ಏನೋ ವಾಯ್ಸ್ ಬಗ್ಗೆ ಮಾತಾಡಿದರು. ನಾನು ವಾಯ್ಸ್ ಕಟ್ಕೊಂಡು ನಾನೇನು ಪಿಕ್ಚರ್ ತೆಗಿಬೇಕಾ ಅಥವಾ ಶೂಟಿಂಗ್ ಹೋಗ್ಬೇಕಾ? ಏನಿಲ್ವಲ್ಲ, ನಂದೇನು ಕೆಲಸ, ನನ್ನ ಬಿಸ್ನೆಸ್ಸು, ನನ್ನ ಮಕ್ಕಳು ನೋಡ್ಕೊಳ್ಳೋದು, ನನ್ನ ಸಂಸಾರ, ನನ್ನ ಗಂಡ. ವಾಯ್ಸ್ ಕಟ್ಕೊಂಡು ಶೂಟಿಂಗ್ ತೆಗಿಯೋಕೆ ಹೋಗ್ಬೇಕಾ ನಾನು? ಆ್ಯಂಡ್ ಇಷ್ಟ ಆಯಿತು ಗೈಸ್. ಏನು ರೀ ಕರೆಕ್ಟಾಗಿ ಹೇಳಿದ್ಲ ರೀ?
ಹ್ಞೂ
ನಾನು ವಾಯ್ಸ್ ತಗೊಂಡು ಶೂಟಿಂಗ್ ಹೋಗ್ಬೇಕಾ ರೀ ನಾನು?
ನಮಗೆ ಏನು ಪ್ರಾಬ್ಲಮ್ ಇಲ್ಲ, ಅವ್ರಿಗೇನು ಪ್ರಾಬ್ಲಮ್ಮು? ಸೊ ಅವ್ರು ಏನಾರು ಎಲ್ಲಾರು ಉರಿತಾ ಇದೆಯಾ, ಏನಾದ್ರು ಆಗ್ತಾ ಇದೆಯಾ?
ರೀ ಬೆಂಕಿ ರೀ ಬೆಂಕಿ, ನಾನು ಬೆಳೀತಾ ಇದ್ದೀನಲ್ಲ ಅಂತ ಬೆಂಕಿ ರೀ. ವಿತಿನ್ ಎ ಟೂ ಮಂತ್ಸಲ್ಲಿ ನಾನು ಫಿಫ್ಟಿ ಟು ಕೆ ಸಬ್ಸ್ಕ ಫಾಲೋವರ್ಸ್ ಮಾಡ್ಕೊಬಿಟ್ಟಿದ್ದೀನಿ ಬಿಸ್ನೆಸ್ ಅಕೌಂಟಲ್ಲಿ. ತಿ ದಿನಕ್ಕೆ ಒಂದು ಟೂ ಹಂಡ್ರೆಡ್ ಪೀಸಸ್ ಸ್ಯಾರೀಸ್ನ ಡಿಸ್ಪ್ಯಾಚ್ ಮಾಡ್ತಿದ್ದೀನಿ. ಊರಿ ಅಲ್ವ ರೀ? ಅಷ್ಟೇ ಆಯಿತು ಗೈಸ್. ಇವಾಗ ಶೂಟ್ಗೆ ಹೋಗೋಣ, ಟೈಮ್ ಆಗೋದು. ಬಟ್ ಯಾರ್ಯಾರು ಇನ್ಫ್ಲುಯೆನ್ಸರ್ ಬಂದಿರ್ತಾರೆ ಅನ್ನೋ ಗೊತ್ತಿಲ್ಲ, ನೋಡೋಣ ಯಾರ್ಯಾರು ಬಂದಿರ್ತಾರಂತ. Let's go. And ಇವಾಗ ಪೂಜೆ ಮಾಡಿ ಹೊರಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. Because ನಾನು ಕರ್ಪೂರ ಹಚ್ತೀನಿ. ನಾನು ಯಾವಾಗಲೂ ಅಷ್ಟೇ ಶಿವನ ನೆನೆಸೇನೆ ನಾನು ಶಿವನ ಮೇಲೆ ಭಾರ ಹಾಕಿನೇ ನಾನು ಈ ಬಿಸ್ನೆಸ್ನ ಶುರು ಮಾಡಿದ್ದು. ತುಂಬ ಪ್ರಾಬ್ಲಮ್ಸ್ ಆದಾಗ ನಾನು ಶಿವನ ಮೇಲೆ ಭಾರ ಹಾಕಿ ನಾನು ತುಂಬ ಕೆಲಸನ ಮಾಡಿದ್ದೀನಿ. ಎಲ್ಲ ಒಳ್ಳೆಯದಾಗಿದೆ ಇದುವರೆಗೂ. ಸೊ ಆ್ಯಂಡ್ ತುಂಬ ಜನ ನನಗೆ ಮೋಸಗಳು ಮಾಡಿದ್ದಾರೆ, ದುಡ್ಡಲ್ಲಾಗಿರ್ಬೋದು, ಪರ್ಸ್ನಲ್ ಇಶ್ಯೂಸಲ್ಲಾಗಿರ್ಬೋದು, ಎಲ್ಲದರಲ್ಲೂ ತುಂಬ ಪ್ರಾಬ್ಲಮ್ ಮಾಡಿದ್ದಾರೆ. ಸೊ ಆ ಟೈಮಲ್ಲಿ ನಾನು ಇದೇ ಕರ್ಪೂರನ ಹಚ್ತಾ ಇದ್ದಿದ್ದು. ಕರ್ಪೂರನ ಹಚ್ಚಿ ಬೇಡ್ಕೊಳ್ಳುವೆ, ನಾನೇನಾದ್ರು ಮೋಸ, ದ್ರೋಹ, ಅನ್ಯಾಯ, ಸುಳ್ಳು, ತಟವಟ ಮಾಡಿದರೆ ನನಗೆ ತೋರಿಸು, ಇಲ್ಲಾಂದರೆ ಅವ್ರಿಗೆ ತೋರಿಸು ಅಂದ್ಬಿಟ್ಟು ಆ ದೇವರು ಇದೇ ಕರ್ಪೂರದಿಂದ ತುಂಬ ಜನನ ಸರಿಯಾಗಿ ಶಿಕ್ಷೆ ಕೊಟ್ಟು ಅನುಭವಿಸೋ ಥರ ಮಾಡಿದೆ. ಕೆಲವೊಬ್ಬೊಬ್ಬರು ತಂದೆನ ಕಳ್ಕೊಂಡ್ರು, ಇನ್ನೊಬ್ಬರು ಗಂಡನ ಬಿಟ್ಟು ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಎಲ್ಲ ಬ್ಲಾಕ್ ಮಾಡ್ಕೊಂಡು ಹೋದರು. ಇನ್ನೂ ಸಾಕಷ್ಟು ಅನುಭವಿಸಿದ್ದಾರೆ. Because ಯಾಕೆ ಹೇಳಿ, ನಾನು ಯಾವತ್ತೂ ತಪ್ಪು ಮಾಡಲ್ಲ, ಮೋಸನೂ ಮಾಡಲ್ಲ. ಆ್ಯಂಡ್ ಅದರಲ್ಲೂ ಇಲ್ಲದೇ ಇರೋ ಸುಳ್ಳುಗಳನ್ನು ಯೂಟ್ಯೂಬಲ್ಲಿ ಹಾಕಿರೋದಕ್ಕೆ ಸೊ ಇದನ್ನು ನಾನು ಬೇಡ್ಕೊಂಡೆ. ನಾನೇನಾದರೂ ಧಮಕಿ ಹಾಕಿ ನಾನು ಕೊಚ್ಕೊಂಡು ನಾನು ರಿಟರ್ನ್ ತೊಗೊಳ್ಳಲ್ಲ ಅದು ಇದು ಅಂದ್ಕೊಂಡು ಮಾತಾಡಿದರೆ ಸೊ ನನಗೆ ನನ್ನ ಮಕ್ಕಳಿಗೆ ಕೊಡು, ಇಲ್ಲ ಅಂತ ಹೇಳಿದ್ರೆ ಅವಳಿಗೆ ಅವ್ರ ಮಕ್ಕಳಿಗೆ ಅವ್ರ ಗಂಡಂಗೆ ಕೊಡು ದೇವರೇ ಅಂದ್ಬಿಟ್ಟು ಸೊ ನಾನು ಬೇಡ್ಕೊಂಡೆ. Because ನಾನು ಹಾಕೋದೇ ಹೆಂಗೆ ಶಾಪನ ಕೊಟ್ಟರೆ ಎಲ್ಲರಿಗೂ ಕೊಡಬೇಕು ದೇವರು, ಯಾರು ತಪ್ಪು ಮಾಡೋರೆ ಇಡೀ ಮನೆಯವರೇ ಅನುಭವಿಸ್ಬೇಕು. Because ಇದೇ ಕಾರಣಕ್ಕೆ ನಾನು ಯಾವುದೇ ರೀತಿ ತಪ್ಪು, ಮೋಸ, ದ್ರೋಹ, ಅನ್ಯಾಯ ಮಾಡಲ್ಲ. ನಾನು ಬಿಸ್ನೆಸ್ನ ಶುರು ಮಾಡಿದೆ ನಾನು ಶಿವನ ಆಶೀರ್ವಾದ ಇಟ್ಕೊಂಡೇ. ಆ್ಯಂಡು ನಾನು ಫಸ್ಟು ತರಿಸಿದಾಗ ಕ್ವಾಲಿಟಿ ಹೇಗಿರುತ್ತೆ ಏನು ಅನ್ನೋದು ನನಗೆ ಒಂದು ಚೂರು ಗೊತ್ತಿರಲಿಲ್ಲ. ನನಗೆ ಬಂದಾದಮೇಲೆ ದೇವರೇ ನಾನು ಏನೂ ನೋಡ್ದಂಗೆ ಇಷ್ಟು ಚೆನ್ನಾಗಿ ಕ್ವಾಲಿಟಿ ಬಂತಲ್ಲ, ಸೊ thank you ಅಂತೇಳಿ ಡಿಸ್ಪ್ಯಾಚ್ ಎಲ್ಲ ಮಾಡಿದ್ದೆ ನಾನು. ಸೊ ಕ್ವಾಲಿಟಿ ಬಗ್ಗೆ ಆಗಿರ್ಬೋದು, ನನ್ನ ವಾಯ್ಸ್ ಬಗ್ಗೆ, ನನ್ನ ಪರ್ಸ್ನಲ್ ಟಾರ್ಗೆಟ್ ಕಮೆಂಟ್ ಮಾಡಿರೋರಿಗೆಲ್ಲ ದೇವರು ಸರಿಯಾಗಿ ತೋರಿಸ್ತಾನೆ. ಇನ್ನು ಅನುಭವಿಸೋಕ್ಕೆ ರೆಡಿಯಾಗಿರಬೇಕು ಅಷ್ಟೇ. ಕರ್ಮ ಅನ್ನೋದು ಯಾರಪ್ಪನ ಮನೆ ಗಂಟು ಅಲ್ಲ. ಸೊ ಕರ್ಮ ಯಾವತ್ತೂ ಯಾರನ್ನೂ ಬಿಡಲ್ಲ. ಸೊ ಇವತ್ತಿನ ದಿನ ಇಷ್ಟು ಚೆನ್ನಾಗೆ ಇಷ್ಟು ರಾಯಲ್ ಆಗಿದ್ದೀನಿ ಅಂದರೆ ನಂಗೆ ದೇವರೇ ಕಾರಣ. ದೇವ್ರು ನಡೆಸ್ತಾ ಇದ್ದಾನೆ ಆ್ಯಂಡ್ ನಾನು ನಡೀತಾ ಇದ್ದೀನಿ, ಒಳ್ಳೆ ದಾರೀಲಿ ನಡೀತಾ ಇದ್ದೀನಿ. ಈ ಥರ ಕಚಡ ದಾರಿಗಳಲ್ಲಿ ನಾನು ನಡೆದಿಲ್ಲ. ದೇವ್ರ ಮೇಲೆ ಭಾರ ಹಾಕಿದ್ದೀನಿ. ಇನ್ನು ಅನುಭವ್ಸೋಕ್ಕೆ ಅವಳು ರೆಡಿಯಾಗಿರಬೇಕು, ಅವಳ ಫ್ಯಾಮಿಲಿ ರೆಡಿಯಾಗಿರಬೇಕು ಅಷ್ಟೇ. ಎಸ್ ಗೈಸ್, ಹೊರಟ್ವಿ, ಟೈಮ್ ಆಗೋಯ್ತು ಆಲ್ರೆಡಿ, ಫಂಕ್ಷನ್ ಶುರು ಆಗಿಬಿಟ್ಟಿದೆ. ಅಂದರೆ ಅದು ಕೆಫೆ ಓಪನ್ ಇದೆ, ಸೊ ಅಲ್ಲಿದು ಓಪನಿಂಗ್ಗೆ ಇನ್ವೈಟ್ ಮಾಡಿದರು ಎಲ್ಲ ಇನ್ಫ್ಲೂಯೆನ್ಸರ್ಸ್ಗಳನ್ನೂ. ನೋಡ್ಬೇಕು ಯಾರ್ಯಾರು ಬಂದಿದ್ದಾರೆ ಅಂದ್ಬಿಟ್ಟು ಹೋಗೋಣ.
Let's go.
So yes guys, ಪೂಜೆ ಎಲ್ಲ ಆಯಿತು, ದೇವ್ರ ಮೇಲೆ ಬಿಟ್ಟಿದ್ದೀನಿ, ದೇವರೇ ನೋಡ್ಕೋತಾನೆ ಎಲ್ಲ. ಸೊ ಆ್ಯಂಡ್ ಇವಾಗ ಹೊರಡೋ ಸಮಯದಲ್ಲಿ ಒಂದು ನಮಗೆ ಇನ್ವಾಯ್ಸ್ ಬಂತು. ಪ್ರಮೋದ್ ಅವ್ರು ನೋಡ್ಬಿಟ್ಟು ಫುಲ್ ಶಾಕು. ಚಿನಿ, ಇನ್ವಾಯ್ಸ್ ಏನಪ್ಪ? ಯಾಕೆ ಫುಲ್ ಶಾಕ್ ಅದ? ಗೈಸ್, ನಾವು ಪಾರ್ಸಲ್ ಕಳಿಸ್ತೀವಲ್ಲ, ಅದ್ರದ್ದು ಇನ್ವಾಯ್ಸ್ ಬಂದಿದೆ. ಸೊ ನನಗೂ ನೋಡ್ಬಿಟ್ಟು ಒಂದು ಕ್ಷಣ ಶಾಕ್ ಆಯಿತು. ಮೂವತ್ತೊಂಬತ್ತು ಸಾವಿರದ ನಾನ್ನೂರ ಹತ್ತೊಂಬತ್ತು ರೂಪಾಯಿ ಇನ್ವಾಯ್ಸ್ ಬಂದಿದೆ ಗೈಸ್. ಇದೆಲ್ಲ ಪೋಸ್ಟಲ್ಲಿ ಹೋಗಿರೋದು. ಇವೆಲ್ಲ ಇದೆಯಲ್ಲ, ಇವೆಲ್ಲ ಕಡಿಮೆ ಪೋಸ್ಟು ಸಿ ಕೆಲ್ಲಿ ಹೋಗುತ್ತಲ್ಲ, ಅವೆಲ್ಲ ಏಯ್ಟಿ ರುಪೀಸ್ ಸಿಕ್ಸ್ಟಿ ರುಪೀಸ್ ಆ ಥರ ಹೋಗುತ್ತೆ. ಹಳ್ಳಿಗಳಿಗೆ ಪೋಸ್ಟ್ ಸರ್ವಿಸು. ಅದನ್ನು ಪೋಸ್ಟ್ದು ಆರು ಸಾವಿರದ ಏಳ್ನೂರ ಇಪ್ಪತ್ತೈದು ರೂಪಾಯಿ ಹೋಗಿದೆ ಪೋಸ್ಟ್ಗೆ. ಡಿ ಟಿ ಡಿ ಸಿ ಕೊರಿಯರ್ದು ಮೂವತ್ತೆರಡು ಸಾವಿರದ ಆರುನೂರ ತೊಂಬತ್ನಾಲ್ಕು ರೂಪಾಯಿ. ಗ್ರ್ಯಾಂಡ್ ಟೋಟಲ್ಲು ಮೂವತ್ತೊಂಬತ್ತು ಸಾವಿರದ ನಾನ್ನೂರ ಹತ್ತೊಂಬತ್ತು ರೂಪಾಯಿ ಗೈಸ್. ನನಗೆ ಪ್ರಮೋದ್ ಅವ್ರಿಗೆ ನೋಡಿಬಿಟ್ಟು ಶಾಕ್ ಆಗೋಯ್ತು. ಇನ್ನೇನು ಐನೂರು ರೂಪಾಯಿ ಕಡಿಮೆ ನಲ್ವತ್ತು ಸಾವಿರ ಗೈಸ್. ಎವ್ರಿ ಮಂತು ನಲ್ವತ್ತು ಸಾವಿರ ಪೇ ಮಾಡಬೇಕು. ಅಂದರೆ ಈ ಮಂತ್ ಅಷ್ಟೇ, ಮುಂದಿನ ತಿಂಗ್ಳಿಗೆ ಇನ್ನೂ ಜಾಸ್ತಿ ಆದರೆ ಏನಾದರೂ ವರಮಹಾಲಕ್ಷ್ಮಿ ಹಬ್ಬದ್ದು ಅದು ಇದು ಎಲ್ಲ ಆಗ ಇನ್ನೂ ಜಾಸ್ತಿ ಆಗಿಬಿಡುತ್ತೆ. ಅವಾಗ ಅರವತ್ತು ಎಪ್ಪತ್ತಕ್ಕೆ ಹೊರ್ಟೋಗ್ಬಿಡುತ್ತೆ. ಹೊರಡೋಣ.
ನನ್ನ ಗೊಂಬೆಗೆ ಗಿಫ್ಟ್ ಮಾಡಿದರು ಪವಿತ್ರಮ್ಮ ಈ ಬ್ಯಾಂಗಲ್. ಬ್ಯಾಂಗಲ್
ಬ್ಯಾಂಗಲ್ ಹಾಕೊಂಡು ನೋಡು.
ಒಂದು ಎರಡು ಹಾಕ್ಬಿಟ್ಲಾ? ಈ ಬ್ಯಾಂಗಲ್ನ ಗೊಂಬೆಗೆ ಪವಿತ್ರಮ್ಮ ಗಿಫ್ಟ್ ಮಾಡಿರೋದು. ಅದನ್ನು ಹಾಕ್ಕೊಂಡು ಬರ್ತಾ ಇದ್ದಾಳೆ. Let's go guys. S, ನಾವು ಫೈನಲಿ ಶೂಟ್ ಹತ್ರ ಬಂದ್ವಿ. ಅಲ್ಲಿ ಮಸಾಲೆ ದೋಸೆ ಮತ್ತು ಕಾಫಿ, ಇದು ಕಾಫಿ ದರ್ಬಾರ್ ಓಪನ್ ಇತ್ತಲ್ಲ, ಕಾಫಿ ಇತ್ತು. ಆ್ಯಂಡ್ ರೀತು ಅವರು ನನ್ನ ಸೊಸೆ ಮುದ್ದು ಕೊಡಿ ಅಂದ್ಬಿಟ್ಟು ಎತ್ಕೋತಾ ಇದ್ರು. ಆ್ಯಂಡ್ ಇವತ್ತಿನ ವೀಡಿಯೋ ಬಗ್ಗೆನೇ ಡಿಸ್ಕಷನ್ ಆಗ್ತಾಯಿದ್ರು. ಸರ್ರೇ ಒಗ್ದಿದ್ದೀರಾ, ಸರಿಯಾಗಿ ಮಾಡಿದ್ದೀರಾ, ಹಿಂಗೆ ಇರಬೇಕು, ಸ್ಟ್ರಾಂಗ್ ಆಗಿಲ್ಲ ಅಂದರೆ ನಮ್ಮನ್ನ ಬಗ್ಗಿಸ್ಬಿಡ್ತಾರೆ ಅಂದ್ಬಿಟ್ಟು. ಸೊ ಎಸ್, ತಪ್ಪಿದರೆ ಎಲ್ಲರೂ ಮಾತಾಡಲೇಬೇಕು. ಅದೇನಾದ್ರು ತಪ್ಪಿಲ್ಲ ಅಂದರೆ ಯಾರಿಗೂ ಕೋಪನೂ ಬರೋಲ್ಲ, ರೋಷನೂ ಬರೋಲ್ಲ. ತಪ್ಪಿದರೆ ಮಾತ್ರನೇ ಎಲ್ಲವಳು ಎಲ್ಲವನ್ನೂ ಮಾತಾಡೋದು. ಆ್ಯಂಡ್ ಈಗ ಫೈನಲಿ ಈ ಗುಡೀಸ್ ಇಸ್ಕೊಳ್ಳೋಣ ಅಂದ್ಬಿಟ್ಟು ಬಂದೆ. ಆ್ಯಂಡ್ ಇಲ್ಲಿ ಸುಮಾರು ಜನ ಇನ್ಫ್ಲುಯೆನ್ಸರ್ಸ್ ಬಂದಿದ್ದರು. ಆ್ಯಂಡ್ ಸುಮಾರು ಜನ ನಾನು ನೋಡಿರಲಿಲ್ಲ. ಎಲ್ಲರೂ ನಾನು ನಿಮ್ಮನ್ನ ನೋಡಿದ್ದೀನಿ, ನೀವು ನನ್ನ ನೋಡಿದ್ದೀರಾ ಗೊತ್ತಿಲ್ಲ. ಸೊ ಅಂದ್ಬಿಟ್ಟು ತುಂಬ ಜನ ಮಾತಾಡ್ಸಿದ್ರು. ಗೊಂಬೆನೂ ಈಗಲೇ ಸೆಲೆಬ್ರಿಟಿ ಆಗಿಬಿಡ್ತಾ ಇದ್ದಾಳೆ ಅಂದ್ಬಿಟ್ಟು ಅವಳು ಎತ್ಕೊಂಡು ಸಿಕ್ಕಾಪಟ್ಟೆ ಜನ ಮುದ್ದಾಡಿದ್ರು, ಕ್ಯೂಟಾಗಿದ್ದಾಳೆ ಅಂತ ಹೇಳಿ. ಆ್ಯಂಡ್ ಇವರು ಕೂಡ ತುಂಬ ಚೆನ್ನಾಗಿ ಮಾತಾಡಿಸ್ತಾಯಿದ್ರು. ಹಿಂದೆ ನಿಂತಿದ್ರಲ್ಲ ಅವರೆಲ್ಲ ನಾವು ರೆಗ್ಯುಲರಾಗಿ ಕಾಫಿ ಕುಡಿಯೋಕೆ ಹೋಗ್ತೀವಲ್ಲ, ಅಲ್ಲಿ ಗೊತ್ತಿರೋರೇನೆ. ಸೊ ಅದಕ್ಕೆ ನಾನು ಅವ್ರ ಹತ್ರ ಹೇಳ್ತಾ ಇದ್ದೆ, ನಾನು ರೆಗ್ಯುಲರಾಗಿ ಬರ್ತಾ ಇರ್ತೀನಿ ಕುವೆಂಪು ನಗರದಲ್ಲಿ ಇರೋ ಕಾಫಿ ದರ್ಬಾರ್ಗೆ ಅಂದ್ಬಿಟ್ಟು. ಸೊ ಎಸ್ ಗೈಸ್, ಮುಗೀತು. ಇಲ್ಲಿ ಗಿಫ್ಟ್ ಹ್ಯಾಂಪರು ನಮ್ಮ ಗೊಂಬೆದು, ಬೆಡ್ಶೀಟು ಅದು ಇದು. ನಮ್ಮ ಗೊಂಬೆಲಿ ಪಾತೊಂಡಿದ್ದಾಳೆ, ಬೆಲ್ಲೂಪಿ ಇದು ಬೆಲ್ಲೂಪಿ. ಆ್ಯಂಡ್ ಇಲ್ಲಿ ಇವತ್ತು ಫುಲ್ಲು ಯಾರಿಗೆ ಬೈದಿರೋದು, ಚೆನ್ನಾಗಿ ಓದಿದ್ದೀರ, ನಿಮ್ಮ ಥರನೇ ಇರಬೇಕು, ಈ ಥರ ತುಳಿಯೋರು ಇದ್ದೇ ಇರ್ತಾರೆ, ಸ್ಟ್ರಾಂಗಾಗಿ ಮಾತಾಡಿದ್ದೀರಾ, ಕರೆಕ್ಟಾಗಿ ಮಾತಾಡಿದ್ದೀರಾ ಅಂತ. Because reason ಹೇಳ್ದೆ ನಾನು, ಕರೆಕ್ಟಾಗಿ ಮಾಡಿದ್ದೀರಾ ಅಂದ್ಬಿಟ್ಟು ಎಲ್ಲ ಹೇಳ್ತಾಯಿದ್ರು ಅಲ್ವಾ ರೀ?
ಹ್ಞೂ
ಅದೇ ಮಾತು ಅಲ್ವಾ ರೀ ಇವತ್ತು?
ಹೌದು.
ಯಾರು ಭೂಮಿಕಾ ಅದು, ಯಾರು ಯಾರು ಅಂತ ಅವಾಗ ಹೇಳ್ದೆ. ಸರಿಯಾಗಿ ಮಾಡಿದ್ದೀರಾ ಬಿಡಿ, ಇಲ್ಲದೆ ಇರೋದೆಲ್ಲ ಧಮ್ಕಿ ಗಿಮ್ಕಿ ಅಂತ ಎಲ್ಲ ಹಾಕಿರೋ ತಪ್ಪೇ ಅವಳು, ಸರಿಯಾಗಿ ಮಾತಾಡಿದ್ದೀರಾ ಅಂದ್ಕೊಂಡು ಹೇಳ್ತಾಯಿದ್ರು. ಸೊ ಯಾರು ಇಲ್ಲೇನು ಡಾನ್ಗಳಲ್ಲ, ಆದರೆ ಸುಳ್ಳು ಮಾಡೋಕ್ಕೆ ಬಂದರೆ ಎಲ್ಲ ಡಾನ್ಗಳಾಗೇ ಆಗ್ತಾರೆ.
ಮಾಡ್ಬೇಡ.
ಸುಳ್ಳು ಸುಳ್ಳು ಸುದ್ದಿ ಹಬ್ಬಿಸ್ಕೊಂಡು ಸುಳ್ಳು ಸುಳ್ಳು ಹಿಂಗೆ ಅಂದಿಲ್ಲದೆ ಇರೋದನ್ನು ಅಂದಿದ್ದಾರೆ ಅಂದರೆ ಸೊ ಅಫ್ಕೋರ್ಸ್ ಎಲ್ಲರಿಗೂ ಕೋಪ ಬರುತ್ತೆ, ರ್ಯಾಶ್ ಆಗ್ತಾರೆ, ಜೋರಾಗ್ತಾರೆ, ಎಲ್ಲ ಆಗ್ತಾರೆ ಅಲ್ವಾ ರೀ?
ಹೌದು, ಇರೋದನ್ನ ಇದೆ ಅಂತ ಹೇಳಿದ್ರೆ ಯಾರು ಮಾತಾಡಲ್ಲ.
ಯಾರು ಮಾತಾಡಲ್ಲ,
ಇಲ್ಲದೆ ಇರೋದನ್ನೆಲ್ಲ ಮಾತಾಡಿದ್ರೆ, ಅದೇ ಅಧಿಕ ಪ್ರಸಂಗಿ ಥರ ಮಾತಾಡಿದ್ರೆ ಕೋಪ ಬಂದೇ ಬರುತ್ತೆ.
ಯಾರಿಗೆ ಆದರೂ ಕೋಪ ಬರುತ್ತೆ. ಇವತ್ತು ಅದಕ್ಕೆ ಅದನ್ನೇ
ಇರೋದನ್ನ ಕರೆಕ್ಟಾಗಿ ಮಾತಾಡಿದ್ರೆ ಯಾರಿಗೂ ಕೋಪ ಬರಲ್ಲ.
ಹ್ಞೂ
ಝುಡಿಯೋ ಹೋಗೋಣ ಒಂದು ರೌಂಡು.
ಸುಡಿ ಹೋಗೋಣ, ಓಕೆ ಹೋಗೋಣ.
ಹೋಗಿ ಹೋಗಿ.
ಸೊ ಗೈಸ್, ಏನೋ ಗೊತ್ತಿಲ್ಲ ಗೈಸ್, ಗಾಳಿ ಬೀಸ್ತಾ ಇದೆ. ಸುಡಿಯೋಗೆ ಹೋಗಿ ಭರ್ಜರಿ ಶಾಪಿಂಗ್ ಮಾಡ್ಕೊಂಡ್ಬಿಡೋಣ.
ಝುಡಿಯೋಗೆ ನಂಗೆ ಒಂಚೂರು ಇನ್ನರ್ಸ್
ಹೌದಾ, ನಿನ್ಗ ನಮಗೆ ಅನ್ಕೊಬಿಟ್ಟೆ ರೀ. ಗೈಸ್ ನೋಡ್ತೀನಿ ಒಂದು ವೆಸ್ಟರ್ನ್ ಡ್ರೆಸ್ಗಳು ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಜುಡಿಯೋ ಬ್ರ್ಯಾಂಡು ಟೂ ಗುಡ್.
ನೀನ್ ಸ್ಯಾರಿ ಯೂಸ್ ಮಾಡ್ತಾ ಇದೀಯಾ, ವೆಸ್ಟರ್ನ್ ಡ್ರೆಸ್ ಏನಕ್ಕೆ ನಿಂಗೆ?
ಅಲ್ಲೋ ಹಂಗೆ ಅಂದ್ಬಿಟ್ಟು ವೆಸ್ಟರ್ನ್ ಡ್ರೆಸ್ ಬಿಡೋಕ್ಕಾಗಲ್ಲ.
ಹಲೋ,
ಆ ಕಡೆಯಿಂದ ಬನ್ನಿ ಮಗಳೆತ್ಕೊ. ಸೊ ಜುಡಿಯೋನಲ್ಲಿ ಪ್ರೈಸ್ ಸ್ವಲ್ಪ ಹೈ ಇರ್ಬೋದು ವೆಸ್ಟರ್ನ್ಗೆ, ಬಟ್ ಚೆನ್ನಾಗಿರುತ್ತೆ.
ನಾವು ಈಗ ಇವಾಗ ಸದ್ಯಕ್ಕೆ ನಾವು ಏನಾದ್ರು ಶಾಪಿಂಗ್ ಅಂತ ಬರೋದು ತುಂಬಾ ಕಡಿಮೆ ಆಗ್ಬಿಟ್ಟಿದೆ. ಈಗ ಬಂದಾಗೆ ಶಾಪಿಂಗ್ ಮಾಡ್ಕೋಬೇಕು.
ಹೌದು.
ನಾನು ಬರ್ಡೇಲಿ ಕಳ್ಳಿ ಕರೆಕ್ಟಾಗಿ ನಂಗೆ ಶಾಪಿಂಗೇ ಮಾಡ್ಸಿಲ್ಲ.
ಏ ಅಪ್ಪ, ನಂಗೆ ಹುಷಾರಿರ್ಲಿಲ್ಲ.
ಅದೇ ಅದೇ ಹೇಳ್ತಾ ಇರೋದು ನಾನು, ಕರೆಕ್ಟಾಗಿ ಶಾಪಿಂಗೇ ಮಾಡ್ಸಿಲ್ಲ. ಒಂದೇನು ಕೊಡ್ಸ್, ಒಂದು ಶೂ ಕೊಡಿಸ್ಲಿಲ್ಲ ಗೈಸ್ ಇವಳು. ಹಾ,
ಅಯ್ಯೋ ಕರೆಕ್ಟು. ಛೇ,
ನಾನು ಆರು ತಿಂಗಳ ಹಿಂದೆ ತಗೊಂಡಿದ್ದು ಒಂದು ಶೂ ಲೂಫಸ್ನ ಹಾಕೊಂಡಿದ್ದೇನೆ ಬರ್ಡೇಗೆ.
ಹೊಸಾದು ರೀ ಅದು. ಗೈಸ್ ಆ್ಯಕ್ಚುಲಿ ಏನಂದರೆ ಮೇಲ್ಗಡೆ ನಾವು ಸ್ಲಿಪ್ಪರ್ ಸ್ಟ್ಯಾಂಡ್ ಇಟ್ಟಿದ್ದೀವಲ್ಲ, ಆ ಸ್ಟ್ಯಾಂಡ್ ಕಂಪ್ಲೀಟು ನಂದು, ಪ್ರಮೋದ್ ಅವ್ರದ್ದು ಎಲ್ಲ ಎಲ್ಲನೂ ನಾವು ಎಸ್ದು ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಹೊಸದು ಗೈಸ್, ಎಲ್ಲ ಹೊಸದೇ, ಬಟ್ ಅದು ನೀರಲ್ಲಿ ನೆಂದ್ಬಿಟ್ಟಿದೆ, ಇನ್ನು ಹಾಕೊಳಕ್ಕೆ ನಮ್ಗೆ ಇಷ್ಟ ಆಗಲ್ಲ. ಅದಕ್ಕೇ ಅದನ್ನೆಲ್ಲ ಎಸ್ದುಬಿಟ್ಟು ಹೊಸದು ಪರ್ಚೇಸ್ ಮಾಡಿ ಮನೇಲಿ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಕೊಡಿಸ್ತೀನಿ ರೀ ನೆಕ್ಸ್ಟ್. ಅದೇ ನಿಮಗೆ ಟ್ವೆಂಟಿ ತೌಸಂಡ್ ಶಾಪಿಂಗ್ ಚಾಲೆಂಜ್ ಕೊಡ್ತೀನಿ, ಏನು ಬೇಕು ತೊಗೊಬಿಡು.
ಬೇಡ ಈಗ ಸದ್ಯಕ್ಕೆ ಸದ್ಯಕ್ಕೆ ಬೇಡ.
ಸದ್ಯಕ್ಕೆ ಯಾಕೆ ಬೇಡ ಹೇಳಿ? ಡಿ ಟಿ ಡಿ ಸಿ ಅವ್ರಿಗೆ ನಾವು ನಲ್ವತ್ತು ಸಾವಿರ ಕೊಡಬೇಕು ಅದಕ್ಕೆ ಅಲ್ವ ರೀ?
ಬೋ ಬಾ
ಎತ್ಕೊ ನಿನ್ನ ಮಗಳನ್ನ.
ಬಾ
ಅದು ಹೊರಗಡೆ ಬಂದ್ಬಿಟ್ರೆ ಎಷ್ಟು ಸೈಲೆಂಟಾಗಿರುತ್ತೆ ಗೊತ್ತಾ ಗೈಸ್. ನನ್ನ ಮಗಳು ನಡಿ ಮಗ.
ಅಪ್ಪು ಬೀಳ್ತೀಯಾ? ಶೂ ಹಾಕಿದ್ಯಾ?
ನನ್ನ ಮಗಂಗೂ ಟೀ ಶರ್ಟ್ಗಳು ಕೊಡ್ಸು ರೀ,
ಹಾ,
ನನ್ನ ಮಗಂಗೂ ಟೀ ಶರ್ಟ್ಗಳು. ಆಮೇಲೆ ಇನ್ನೊಂದು ಗೊಂಬೆಗೆ ನಾವು ಗ್ಲೌಸ್ ಹಾಕ್ತಾ ಇಲ್ಲ ಗೈಸ್, ಗ್ಲೌಸ್ ಹಾಕ್ತಾ ಇಲ್ಲ. ಹೌದು,
ಡೋರ್ ಕ್ಲೋಸ್ ಮಾಡು.
ಗೊಂಬೆ ಗ್ಲೌಸ್ ಹಾಕ್ತಾ ಇಲ್ಲ. ಇನ್ನೊಂದು ಏನೋ ಎಲ್ಲ ಬಂದು ಮರ್ತೋಯ್ತು ನೋಡಿ. ಹೋಗೋಣ ಶಾಪಿಂಗ್ಗೆ.
ಹಾ.
ಅಲ್ಲಿಂದ ಜುಡಿಯೋಗೆ ಬಂದ್ವಿ. ನಾನೊಂದಷ್ಟು ಡ್ರೆಸ್ಸಸ್ನ ನೋಡಿದೆ, ಬಟ್ ಮುಂದೆ ನನಗೆ ಅಷ್ಟು ಡೀಪ್ ಇರೋದು ನಾನು ವೇರ್ ಮಾಡಲ್ಲ. ಹಂಗೂ ನೋಡೋಣ, ಸ್ಟ್ರೆಚಬಲ್ ಇದ್ದರೆ ತೊಗೊಂಬಿಡೋಣ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಬಟ್ ಅದರಲ್ಲಿ ನನಗೆ ಸೈಜೇ ಇರಲಿಲ್ಲ, ದೊಡ್ಡದಿದೆ ಅಂದ್ಬಿಟ್ಟು ನಾನು ಪ್ರಮೋದ್ ಅವ್ರಿಗೆ ಹೇಳ್ತಾ ಇದ್ದೀನಿ. ಕೊನೆಗೆ ಒಂದು ಡ್ರೆಸ್ಸು ಇಷ್ಟ ಆಯಿತು, ಚೆನ್ನಾಗಿತ್ತು ಕ್ವಾಲಿಟಿ ಕೂಡ, ಅದಕ್ಕೆ ತೊಗೊಳ್ಳೋಣ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಇದೆಲ್ಲ six ninety nine, seven ninety nine, eight ninety nine, ಆ ಥರ ನೈನ್ ನೈಂಟಿ ನೈನ್ ಈ ಥರ ರೇಂಜಲ್ಲಿದೆ. ಆ್ಯಂಡ್ ಕ್ವಾಲಿಟಿ ಅಂತೂ ತುಂಬ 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 ಸಾಫ್ಟಾಗಿರುತ್ತೆ. ಇಲ್ಲಿ ತುಂಬ ಕಂಫರ್ಟಬಲಾಗಿ ವೇರ್ ಮಾಡ್ಬೋದು. ನಾನು ಆಲ್ರೆಡಿ ಒಂದು ವೈಟ್ ತೊಗೊಂಬಿಟ್ಟಿದ್ದೀನಿ, ಇದನ್ನು ತೊಗೊಂಡ್ರೆ ಅದು ಎರಡು ವೈಟ್ ಆಗುತ್ತೆ, ಬೇಡ ಅಂದ್ಬಿಟ್ಟು ನಾನು ತೊಗೊಳಕ್ಕೆ ಹೋಗಲಿಲ್ಲ. ಆ್ಯಂಡ್ ಒಂದಷ್ಟು ಸ್ಲಿಪ್ಪರ್ಗಳು ಬೇಕಿತ್ತು, ತೊಗೊಳ್ಳೋಣ ಅಂದ್ಬಿಟ್ಟು ತೊಗೋತಾ ಇದ್ದೀನಿ. ಆ್ಯಂಡ್ ನೋಡಿದ ತಕ್ಷಣ ನನಗೆ ಇದು ಇಷ್ಟ ಆಯಿತು. ಆ್ಯಂಡ್ ತುಂಬ ಗೇಜ್ ಇದ್ದಂಗಿತ್ತು ಅದು ಸ್ಯಾಂಡಲ್ಲು. ಇವ್ರದ್ದು ಸ್ಲಿಪ್ಪರ್ಗಳು ಹೆಂಗೆ ಅಂದರೆ ಜುಡಿಯೋದಲ್ಲಿ ಯಾವುದೇ ತೊಗೊಂಡ್ರು ತುಂಬ ಚೆನ್ನಾಗಿರುತ್ತೆ, ತುಂಬ ಬಾಳಿಕೆ ಬರುತ್ತೆ. ಅಪ್ಪುಗೆ ಕೊಡೋಣ ಇಟ್ಕೋತೀನಿ ಅಂದರೂ ಅವನು ಕೊಡ್ತಾಯಿಲ್ಲ, ನಾನೇ ಹಾಕೋಬೇಕು ನಾನೇ ಹಾಕೋಬೇಕು ಅಂದ್ಬಿಟ್ಟು ಅವನೇ ಇಟ್ಕೋತಾ ಇದ್ದಾನೆ. ಆಮೇಲೆ ಕೊನೆಗೆ ಅವನಿಗೆ, ನನಗೆ, ಪ್ರಮೋದವರು ಏನೂ ತೊಗೊಳ್ಳಿಲ್ಲ. ಅವ್ರೇನೋ ಪರ್ಸ್ನಲ್ ಥಿಂಗ್ಸ್ಗಳು ತೊಗೊಂಡ್ರು. ಗೊಂಬೆಗೆ, ನನಗೆ, ಅಪ್ಪಗೆ ಮೂರು ಜನನೂ ತೊಗೊಂಡ್ವಿ. ನಮ್ಮ ನಿಯರ್ ಬೈ ಏರಿಯಾದಲ್ಲಿರೋ ಝುಡಿಯೋನಲ್ಲಿ ತುಂಬ ಚೆನ್ನಾಗಿರೋ ಕಲೆಕ್ಷನ್ಸ್ ಇರುತ್ತೆ. ಇಲ್ಲಿ ಬೇಗ ಬೇಗ ಖಾಲಿ ಆಗಿಬಿಡುತ್ತೆ. ಇದು ಸಿಟಿ ಮಧ್ಯದಲ್ಲಿ ಇರೋದ್ರಿಂದ ಸಿಕ್ಕಾಪಟ್ಟೆ ಫಾಸ್ಟಾಗಿ ಸೇಲ್ ಆಗುತ್ತೆ. ಗೊಂಬೆಗೆ ಇದೊಂದು ತೊಗೊಂಡ್ವಿ. ಪ್ರಮೋದ್ ಅವರು ಇದು ತೊಗೊಳ್ಳೋಣ ಅಂದರು, ಮತ್ತು ಸಿಕ್ಕಾಪಟ್ಟೆ ಮಂದ ಇತ್ತು ಅದು. ಅವಳು ಅಷ್ಟೊಂದು ಮಂದ, ಅವಳಿಗೆ ಕಂಫರ್ಟಬಲ್ ಇರಲ್ಲ ಅಂದ್ಬಿಟ್ಟು ನಾನು ಪ್ರಮೋದ್ ಅವ್ರಿಗೆ ಬೇಡ ಅಂತಿದ್ದೀನಿ. ಅವರು ಇನ್ನೊಂದು ತೊಗೋ ಇನ್ನೊಂದು ತೊಗೋ ಅಂತ ಹಿಂಸೆ ಮಾಡ್ತಾನೇ ಇದ್ದರು. ಗೈಸ್, ಪ್ರಮೋದ್ ಅವರು ನೋಡಿ, ನಾವು ಹೊರಗಡೆ ಹೋಗ್ತೀವಿ, ಹಾಲು ತರೋಷ್ಟು ಟೈಮ್ ಇಲ್ಲ, ಹಾಲು ತರೋಷ್ಟು ಟೈಮ್ ಇಲ್ಲ ನಮಗೆ. ಆ್ಯಂಡ್ ಮಶ್ರೂಮ್ ನಮಗೂ ಟೈಮ್ ಕೊಡಬೇಕು ದೇವರು. ಇದು ಟೊಮೆಟೊ, ಸೌತೆಕಾಯಿ, ಆಲೂಗೆಡ್ಡೆ ಆ್ಯಂಡ್ ಹೊರಗಡೆಯಿಂದ ಬರ್ತಾನೆ ತರಕಾರಿ ತಂದಿದ್ದೀವಿ, ಅಲ್ಲಿದೆ. ಆ್ಯಂಡ್ ಗೊಂಬೆಗೆ ಸೆರೆಲಾಕ್ ಹಾಕ್ತಿದ್ದೀವಿ ಅಷ್ಟೇ. ಅವಳು ರಾಗಿ ತಿಂತಾ ಇಲ್ಲ, ವಾಮಿಟ್ ಮಾಡ್ತಾ ಇದ್ದಾಳೆ.
ಬಿಡಪ್ಪ, ಅದು ಅಲ್ಲೇ ಇರಲಿ, ಅಲ್ಲೇ ಇರಲಿ ಬಿಡು.
ಅದೊಂದು ಅದೊಂದು ತರಕಾರಿಗಳು ತಂದಿದ್ದೀವಿ. ಸೊ ಎಸ್, ಇಷ್ಟೇ ತಂದಿರೋದು. ಸೊ ಎಸ್ ಗೈಸ್, ಮನೆಗೆ ಬಂದ್ವಿ. ಏನೋ ಹಾಕಿದ್ರು ಕಾಫಿ ದರ್ಬಾರ್ದು, ಅಲ್ಲ ಸಾರಿ, ದರ್ಬಾರ್ ಕಾಫಿ, ಫಿಲ್ಟರ್ Coffee.
Darbar coffee.
ನಾವು ರೆಗ್ಯುಲರಾಗಿ ಹೋಗ್ತೀವಿ. ಅವರೆಲ್ಲ ಇದ್ದರು ಅಂದೆಲ್ಲ ಕಮ್ಮಿ, ನಾವು ಮಾತಾಡಲಿಲ್ಲ.
ಹ್ಞೂ, ನೋಡಿದ್ರು ಅವರು. ಹ್ಞೂ,
ಸೊ ಏನೋ ಗುಡ್ಡೀಸ್ ಕೊಟ್ಟಿದ್ದಾರೆ, ಫಸ್ಟ್ ಅದನ್ನು ಓಪನ್ ಮಾಡಿಬಿಡೋಣ, ಆಮೇಲೆ ಶಾಪಿಂಗ್ ಅದೇನು ಅಂತ ತೋರಿಸ್ತೀನಿ ನಾನು.
ಓಕೆ.
ನಮಗಿಂತ ನನ್ನ ಮಗನಿಗೆ ಕ್ರೇ ಜಾಸ್ತಿ, ಕ್ಯೂರಿಯಸ್ ಜಾಸ್ತಿ.
ಏನು
ಏನು ಕೊಟ್ಟಿದ್ದಾರೆ ಅದರೊಳಗೆ ಅಂತ ಅವನು ಅಲ್ಲೇ ಓಪನ್ ಮಾಡೋಕೆ ರೆಡಿ ಇದ್ದ.
ಇವನಿಗೆ
ಅಪ್ಪ, ಹೆಂಗೆ ಓಪನ್ ಮಾಡೋದು?
ಅಯ್ಯೋ ಫೋನ್ ಇವತ್ತು ಫುಲ್ಲು ಸುಷ್ಮಿತಾ ಅವರು, ಸುಷ್ಮಿತಾ ಅವ್ರ ಅಕ್ಕ ಎಲ್ಲರೂ
ಅಮ್ಮ ಓಪನ್ ಮಾಡ್ತಿದ್ದೆ ಇರೋ.
ಹಾ, ನೀವು.
ಫೋನ್ ಮೇಲೆ ಫೋನು, ಏನಾದರೂ ಪ್ರಾಬ್ಲಮಾ ಅಂದ್ಕೊಂಡು.
ಅಪ್ಪು ನೋಡಿಲಿ, ಕೆಳಗಡೆ ಬಳೆ ಬೀಳಿಸ್ಬಿಟ್ಟು ಕೊಡು.
ಪವಿತ್ರಮ್ಮ ಯಾರು ಹೇಳು ಹಂಗೆ ಹಿಂಗೆ ಅಂದ್ಕೊಂಡು ಅವರೊಂದು ಸ್ವಲ್ಪ ರೊಚ್ಚಿಗೆದ್ಬಿಟ್ಟಿದ್ರು. ಸೊ ಇಷ್ಟೊತ್ತಾಯಿತು. ಸುಳ್ಳು ಹೇಳ್ತಾರೆ ಅಂದರೆ ಯಾರೂ ಸಹಿಸಲ್ಲ ಅಲ್ಲಮ್ಮ.
ಓ, ಕಾಫಿನೇ ನೀವು ಹೇಳಿದ್ ಕರೆಕ್ಟ್.
ಸತ್ಯ ನುಡಿಬೇಕು, ಸತ್ಯ ದಾರಿಲಿ ನಡಿಬೇಕು. ಆ್ಯಂಡ್ ಕೆಲವೊಬ್ಬೊಬ್ರು ಹೆಂಗೆ ಅಂದರೆ ರೀ, ಅಲ್ಲಿ ಏನು ನಡ್ದೈತಿ ಅದ್ರ ಕಮೆಂಟ್ ಮಾಡಲ್ಲ, ಪರ್ಸ್ನಲ್ ಕಮೆಂಟ್ಸ್ ಟಾರ್ಗೆಟ್ ಮಾಡೋದು.
ಹ್ಞೂ,
ನಿಮ್ಮ ಮನೇಲೇ ನಿಮ್ಮ ಹುಟ್ಟಿಸ್ದವ್ರನ್ನೆಲ್ಲ ನೋಡ್ಕೊಳ್ರಮ್ಮ ನೀವು, ಆಮೇಲೆ ನನಗೆ ಹೇಳು ರೀ, ನಾನು ಮಾಡಿ ಸಾಕಾಗೈತೆ, ಬೇಕಾದಷ್ಟು ಲಕ್ಷ ಲಕ್ಷ ಕಳ್ಕೊಂಬಿಟ್ಟಿದ್ದೀನಿ ನಾವು.
ಅವ್ರ ಮನೆಯಲ್ಲೇ ದೋಸೆ ತೂತಿರುತ್ತೆ, ಬೇರೆಯವ್ರ ಮನೇಲಿ ಇನ್ನೇನಿದೆ ಅಂತ ಎಣ್ಕ ನೋಡೋರೇ ಜಾಸ್ತಿ.
ತೂತಿರುತ್ತೆ ಇಣ್ಕು ನೋಡೋದು.
ನೋಡಿ.
ಸೊ ನೈಸ್ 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 ಏನೇ ಅದು ಅದೇ ಅಪ್ಪು, ಇದನ್ನೇ ಅದು ಕೊಟ್ಟಿರೋದು.
ಸೇಮ್
ಅಲ್ಲಿ ಹೋದಾಗ ಇದರಲ್ಲಿ ಕೊಡ್ತಾರಲ್ಲ ಕಾಫಿ, ಸೊ ಫಿಲ್ಟರ್ ಕಾಫಿ ಇದು ಈ ಲೋಟದಲ್ಲೇ ಕೊಡೋದು ಅವರು.
ಬ್ರಾಸ್.
ಚೆನ್ನಾಗಿದೆ, ತಾಮ್ರದ್ದು ತುಂಬ ವೆಯ್ಟ್ ಇದೆ. ಮಮ್ಮಿಗೆ ನಾನು ಹೇಳ್ತಾ ಇದ್ದೆ, ಸಾರಿ ಈ ವಿಡಿಯೋ ನೋಡ್ತಾ ಇದ್ದರೆ ದರ್ಬಾರ್ ಕಾಫಿ ನಾನು ಹೇಳ್ತಾ ಇದ್ದೆ, ಪಮ್ಮಿ ಒಂದು ಚೆನ್ನಾಗಿದೆ ತೊಗೊಂಡು ಹೊರ್ಟೋಗ್ಬಿಡೋಣ ಅಂತ ಹೇಳಿದೆ. ಸುಮ್ಮನೆ ಜಸ್ಟ್ ಫಾರ್ ಫನ್ ಅಂತ, ಓಕೆನಾ, ತೊಗೊಂಡು ಹೊರ್ಟೋಗೋಣ ಅಂತ. ನಮ್ಮ ಪಮ್ಮಿ ಬೇಕಾ ಹೊರಗಡೆ ತೊಗೊಡ್ತೀನಿ ಬಿಡು, ಈ ಥರ ಸಿಗುತ್ತೆ ಅಂತ ನಮ್ಮ ಪಮ್ಮಿ ಮಾರ್ಕೆಟ್ಗೆ ಹೋದಾಗ ತೊಗೊಡ್ತೀನಿ ಅಂತ ಹೇಳೋರು. ಬಟ್ ಅದೇ ಕುಡಿತಿದ್ದಂಥ ಫಿಲ್ಟ್ರ್ ಕಾಫಿನ ನಮಗೆ ಗಿಫ್ಟಾಗಿ ಕೊಟ್ಟಿದ್ದಾರೆ. ಖುಷಿ ಆಯಿತು. Thank you.
Plus ಇದೊಂದು ಡೈರಿ ಇಲ್ಲಿ ಇಲ್ಲಿ ಇವನ ಹತ್ರ ಇದೆ.
ಏನು ಡೈರಿ ಅಮ್ಮದು? ಏ ಯೂಸ್ ಯೂಸ್ ಬೇಕಿತ್ತು, ಇದೆಲ್ಲ ಲೆಕ್ಕ ಮಾಡ್ಕೊಳಕ್ಕೆ ಬೇಕಿತ್ತಲ್ಲ.
ಮಾಮೂಲಿ ಡೈರಿ.
ಏ, ನಂಗೆ ಬೇಕದು, ನಂದು.
ಸೊ ನಮ್ಮ ಬಗ್ಗೆ ತುಳಿಬೇಕು ಅಂತ ಇದ್ದಾರಲ್ಲ, ಸೊ ಅವರು ಎಲ್ಲ ಮಾಡ್ದಂಗೆ ಮಾಡ್ದಂಗೆ ನನ್ನ ಬಿಸ್ನೆಸ್ ಎಲ್ಲ ಜಾಸ್ತಿ ಆಗ್ತಾ ಇರುತ್ತಲ್ಲ, ಸೊ ಆ್ಯಡ್ ಮಾಡ್ಕೊಳ್ಳೋಣ ಅಂತ, ದಿನಕ್ಕೆ ಎಷ್ಟೆಷ್ಟು ಆಗುತ್ತೆ ಏನು ಅಂತ ಆ್ಯಡ್ ಮಾಡ್ಕೊಳ್ಳೋಣ ಅಂತ. ರೀ ನನಗೆ ಹೆವಿ ದುರಹಂಕಾರ ಅಂತೆ ಕಣ್ರಿ, ಆ್ಯಟಿಟ್ಯೂಡ್ ಅಂತೆ ಕಣ್ರಿ, ಅದಿದ್ರೇ ಅಲ್ವ ರೀ ಬೆಳೆಯೋಕ್ಕಾಗೋದು?
ಹ್ಞೂ ಹೌದು.
ನಿಜನಾ ಸುಳ್ಳ ರೀ? ಇದೆಲ್ಲ ಇನ್ನರ್ಸು. ಇದು ಅಪ್ಪುಗೆ, ಇದು ಅವನೇ ಸೆಲೆಕ್ಟ್ ಮಾಡಿರೋದು ಅಪ್ಪುಲೆ. ಇದು ಪ್ರೈಸ್ ಬಂದು one forty nine. This is also one forty nine. Quality ಅಂತೂ ಹೊಸ ಜುಡಿಯೋದಲ್ಲಿ ಮಾತಾಡೋಂಗಿಲ್ಲ, ಬ್ರ್ಯಾಂಡ್ ಚೆನ್ನಾಗೇ ಇದ್ದೇ ಇರುತ್ತೆ. ನೈಸ್. ಮಗಳು ಮಗಳು ಇಲ್ಲಿ ಮಗಳು ಬಟ್ಟೆ ಸೂಪರಾಗಿದೆ ಇದು. ಇದು ಒಂದು ರೂಪಾಯಿ ಕಡಿಮೆ ಫೋರ್ ಹಂಡ್ರೆಡ್ ರುಪೀಸ್.
ಹ್ಞೂ
ಮಗಳಿಲ್ಲಿ ಬಟ್ಟೆಯಿಂದ ಸೂಪರ್ ಆಗಿದೆ, ಒಂದು ಇಷ್ಟ ಆಯಿತು ನನಗೆ. ಇದೊಂದು ಸ್ಲಿಪ್ಪರ್ ತೊಗೊಂಡೆ, ಇವತ್ತು ತೊಗೊಳ್ಳೇಬೇಕು ಚಪ್ಪಲಿನ ಅಂತಲೇ ತೊಗೊಂಡಿರೋದು. ಎಸ್, ಸೌಂಡ್ ಬರುತ್ತಾ ನೋಡ್ತೀನಿ, ಬರುತ್ತೆ, ಚೆನ್ನಾಗಿ ಬರುತ್ತೆ. ಇದ್ರ ಪ್ರೈಸ್ ಬಂದು ಟೂ ಹಂಡ್ರೆಡ್ ರುಪೀಸ್. ಆಹಾ, ಇದಂತೂ ಓ ಮೈ ಗಾಡ್, ಸಿಕ್ಕಾಪಟ್ಟೆ ವೇಟ್ ಇದೆ. ಇದ್ರ price two ninety nine, three hundred rupees. And ಪಪ್ಪ ನೀನೇನು ಟೀ ಶರ್ಟ್ ಏನು ತೊಗೊಳ್ಳಿಲ್ವಾ?
ಟೈಮ್ ಆಗೋಯ್ತಲ್ಲ.
ಹೌದಾ, ಟೈಮ್ ಆಗೋಯ್ತಾ? ಇದೊಂದು ಡ್ರೆಸ್ ತೊಗೊಂಡೆ ನಾನು. ಆ್ಯಕ್ಚುಲಿ ನಾನು ಇನ್ನೊಂದು ನೋಡಿದ್ದೆ ಪ್ರಮೋದ್ ಅವರ, ಬೇಡ ಇದು ಚೆನ್ನಾಗಿದೆ, ಇದು ನೋಡಿ ಟ್ರೆಂಡಿಂಗ್ ಆಗಿದೆ, ಅದಕ್ಕೆ ಇದೊಂದು ತೊಗೋ ಅಂತ ಹೇಳಿದರು. ಇದ್ರ ಸೈಜ್ ಏನ್ಬೋದು guys, X S, extra small. ಇದ್ರ price eight ninety nine, nine hundred rupees. But soft ಇದೆ ಮೆಟೀರಿಯಲ್ಲು, ಕೊಡ್ಬೋದು, ಏನಿಲ್ಲ, ವರ್ತ್. ಏಯ್ಟ್ ನೈಂಟಿ ನೈನ್ ರುಪೀಸ್ಗೆ. ಇದು ಆನ್ಲೈನಲ್ಲಿ ತೊಗೊಂಡ್ರೆ ಕಡಿಮೆಗೆ ಸಿಗುತ್ತೆ ಗೈಸ್, ಬಟ್ ಈ ಕ್ವಾಲಿಟಿ ಸಿಗಲ್ಲ. ಏನ್ರಿ
ನೀನ್ಯಾಕೆ ಹಿಂಗಂತ?
ಏನು ನಿಜನ ಹೇಳಿದ್ದು?
ಹೌದು.
ಸಿಗುತ್ತೆ ಅಲ್ವ ರೀ ಹೊರಗಡೆ? ಏನು ಆನ್ಲೈನಲ್ಲಿ ಸಿಗುತ್ತೆ ಅಲ್ವಾ? ರೀ ಕ್ವಾಲಿಟಿ ಸಿಗಲ್ಲ ಅಲ್ವ ರೀ?
ಹೌದು.
ಹ್ಞೂ, ಚೆನ್ನಾಗಿದೆ, ವರ್ತ್. ನೈನ್ ಹಂಡ್ರೆಡ್ ರುಪೀಸ್ ಕೊಡ್ಬೋದು. ಇದನ್ನೇ ಜನಗಳು ಅಯ್ಯೋ ಇಷ್ಟು ವರ್ತೇ ಇಲ್ಲ ಅಂದ್ಬಿಡ್ತಾರೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಆನ್ಲೈನಲ್ಲಿ ಕಡಿಮೆ ಸಿಗುತ್ತೆ, ಬಟ್ ಈ ಕ್ವಾಲಿಟಿ ಸಿಗಲ್ಲ. ನಾವು ಮುಟ್ಟಿ ನೋಡಿ ಸೇಲ್ ಮಾಡಿದ್ರೆ ಅದು ಕ್ವಾಲಿಟಿ ಹೇಗಿರುತ್ತೆ ಅಂತ ನಮಗೂ ಗೊತ್ತಾಗುತ್ತೆ, ಆ್ಯಂಡ್ ತೊಗೊಂಬರೋರ್ಗೂ ಗೊತ್ತಾಗಿರುತ್ತೆ. ಸೊ ಎಸ್, ಇವತ್ತಿನ ವೀಡಿಯೋ ಇದು ಓಪನ್ ಮಾಡಿದ್ವಲ್ಲ ಅಪ್ಪು, ಇದು ಅದು ಒಂದೇ. ಆ್ಯಂಡ್ ಒಂದಷ್ಟು ಜನ ಬ್ಯಾಡ್ ಕಮೆಂಟ್ಸ್ ಮಾಡ್ತಾ ಇರ್ತೀರಲ್ಲ, ಅವ್ರಿಗೆ ಹೇಳೋದು ಇಷ್ಟೇ, ಮನೇಲಿ ಕೂತ್ಕೊಂಡು ಏನು ಮಾಡೋ ಕೆಲಸ ಇಲ್ವಾ? ಏನಾದ್ರು ವರ್ಕ್ ಮಾಡಿ, ವರ್ಕ್ ಮಾಡ್ರಮ್ಮ ಕೂತ್ಕೊಂಡು, ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ?
ಇಲ್ಲ, ಅವ್ರಿಗೆ ಅದೇ ಕೆಲಸ. ಇಲ್ಲ, ಆಗಲ್ಲ ಅವ್ರಿಗೆ. ಅವ್ರಿಗೆ ಬೇರೆಯವ್ರ ಸಂಸಾರದಲ್ಲಿ ಏನಿದೆ ಅಂತ ಎಣಕ್ ನೋಡೋದೇ ಕೆಲಸ.
ನೀವು ಕಮೆಂಟ್ ಮಾಡಿಬಿಟ್ರಿ.
ಏನು ವರ್ಕ್ ಬೇರೆ ಮಾಡ್ತಾರೆ.
ಇನ್ನೊಂದು ಮಗಳ ಇಲ್ಲಿ ಇನ್ನೊಂದು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡವ್ರೆ. ಇದೊಂದು ಮಾತಾಡೋ ಬದಲು ಕೆಲಸ ಮಾಡಿ, ಕೆಲಸ ಮಾಡಬೇಕು ಕೂತ್ಕೊಂಡು. ಇದೇನಾರು ನಿಮ್ಮ ಕಮೆಂಟ್ಸ್ಗಳು ನಿಮ್ಮ ಗಂದಿರು ನೋಡ್ಬಿಟ್ರೆ ಕಾಲು ಬಿಚ್ಕೊಂಡು ಕೊಡ್ತಾರೆ. ನಮ್ಮ ಮನೇಲಿ ಎಷ್ಟೊಂದು ಫ್ರೀ ಬಿಟ್ಟಿಲ್ಲ ಬೇರೆಯವ್ರ ವೀಡಿಯೋ ನೋಡಿ ಬ್ಯಾಡ್ ಕಮೆಂಟ್ ಮಾಡೋಕ್ಕೆ, ಪರ್ಸ್ನಲ್ ಟಾರ್ಗೆಟ್ ಮಾಡೋಕ್ಕೆ ಕೊಟ್ಟಿಲ್ಲ ಇನ್ನೂ. ಸೊ ನೀವು ಅಷ್ಟೇ, ಮಾಡೋ ಕೆಲಸ ಇಲ್ಲದೆ ಕಮೆಂಟ್ ಮಾಡೋ ಬದಲು ಅವ್ರಿವ್ರ ವೀಡಿಯೋಗೆ ಹೋಗಿ ತಮ್ಮ ಕೆಲಸ ನೋಡಿ, ತಾವು ಬೆಳೆಯೋದು ನೋಡಿ, ಆವಾಗ ಉದ್ಧಾರ ಆಗ್ತೀರಾ. ತಗ್ಲೇಲಿ ಸಗಣಿ ಇಟ್ಕೊಬೇಡಿ, ಬುದ್ಧಿ ಇಟ್ಕೊಂಡು ಕೆಲಸ ಮಾಡಿ. ಅದಕ್ಕೇನಪ್ಪ ನಮ್ಮ ಮನೆಯವರು ನನಗೆ ಕೆಲಸ ಕೊಟ್ಟಿದ್ದಾರೆ ಅಲ್ಲ ಮಗಳ, ಬಾ ಕಡೆ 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 ನನ್ನ ಮಗಳು ಅಲ್ಲಲ್ಲಿ ಅಳು, ನಾನು ಎತ್ಕೊಬೇಕು, ಅಮ್ಮ ಎತ್ಕೊಬೇಕು ಅದಕ್ಕೆ.
ತಾ.
ನಿಜ ರೀ, ಸತ್ಯನೇ ಹೇಳಿದ್ದು.
ಹೌದು.
ಆ್ಯಂಡ್ ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ. ಮಿಸ್ ಇಷ್ಟೇ.
ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ.
ಕೈ.
ಅಲ್ಲಿವರೆಗೂ ಬಾಯ್ ಬಾಯ್ ರೀ, love you all, bye.
Love you, bye.
ನನ್ನ ಮಗಳಿಗೆ I think ನಾಳೆ ವ್ಯಾಕ್ಸಿನೇಷನ್ ಇದೆ. ಅದು ವ್ಯಾಕ್ಸಿನೇಷನ್ ಎರಡು ಮಿಸ್ ಆಗಿತ್ತು, ಪ್ರೈವೇಟಲ್ಲಿ ಹಾಕ್ಸ್ಬೇಕು ಅದು. ಒಂದು ನಾಳೆನೋ ನಾಡ್ದು ಹಾಕ್ಸ್ಕೋಬೇಕಲ್ವ ರೀ? ನಾಳೆ ರಜಾ, ನಾಳೆ ಹಾಕ್ಸ್ಕೊಬೇಕು ನೋಡೋಣ.
ಹೌದು.
ತಡಿತಾಳೆ, ಏನಿಲ್ಲ ಅಲ್ಲ ಮಗಳ.
And fish tank.
Fish tank ಅಂತ ಕೆಟ್ಟ ಹುಳಗಳಿರೋದಕ್ಕೆ ನಾವು ಫಿಶ್ ಟ್ಯಾಂಕ್ ತಂದಿರೋದು. ನಮ್ಮ ದೋಸ್ತ.